ಶಿಕ್ಷಣ ಸಚಿವರು ನೋಡಲೇಬೇಕಾದ ಸ್ಟೋರಿ ಇದು. ಜೀವ ಭಯದಲ್ಲೇ ಅಕ್ಷರ ಕಲಿಯುತ್ತಿರುವ ಮಕ್ಕಳು, ವಿದ್ಯಾರ್ಥಿಗಳು ಅಧ್ವಾನದ ಕೊಠಡಿಗಳಲ್ಲಿ ಕೂರಬೇಕಾದ ದುಸ್ಥಿತಿ. ಅಂಚೆ ಮುದ್ದನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವ್ಯವಸ್ಥೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಗ್ರಾಮ. ಶಿಥಿಲಗೊಂಡು ಬಿರುಕಾಗಿರುವ ಗೋಡೆಗಳು, ಬೀಳುವ ಸ್ಥಿತಿಯಲ್ಲಿರುವ ಕೊಠಡಿಯಲ್ಲೇ ಮಕ್ಕಳಿಗೆ ಪಾಠ ಪ್ರವಚನ. ಹಲವು ಬಾರಿ ಮಕ್ಕಳ ಮೇಲೆ ಹಂಚು ಬಿದ್ದು ಗಾಯ. ಗೋಡೆಗಳೇ ಕುಸಿಯುವ ಆತಂಕದಲ್ಲಿ ವಿದ್ಯಾರ್ಥಿಗಳು, ಪೋಷಕರು ಮನವಿ ಮಾಡಿದ್ರೂ ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಶಿಕ್ಷಣ ಇಲಾಖೆ ವಿರುದ್ಧ ಪೋಷಕರ ಆಕ್ರೋಶ. ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಲು ಪೋಷಕರು ಹಿಂದೇಟು. ಕೂಡಲೇ ಶಾಲಾ ಅಭಿವೃದ್ಧಿಗೆ ಪೋಷಕರ ಆಗ್ರಹ. ಇಲ್ಲ ಮುಂದಾಗುವ ಅನಾಹುತಕ್ಕೆ ಸರ್ಕಾರ, ಶಿಕ್ಷಣ ಸಚಿವರು, ಶಿಕ್ಷಣ ಇಲಾಖೆ ಹೊಣೆ ಎಂದು ಎಚ್ಚರಿಕೆ. ವರದಿ Girish, N K S T V four, Mandya.
Seelanere ಹೋಬಳಿ ತಂಡೇಕೆರೆ ಪೋಸ್ಟ್ ಅಂಚೆಮುದ್ನಳ್ಳಿ ಗ್ರಾಮದಲ್ಲಿ ಒಂದು ಸರ್ಕಾರಿ ಶಾಲೆ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಗೆ ನಮ್ಮ ಮಕ್ಕಳನ್ನ ಸೇರಿಸಿದ್ದೀವಿ. ಖಾಸಗಿ ಶಾಲೆ ಅಂತ ನಾವು ಮೊರೆ ಹೋಗ್ದಾನೆ ಸರ್ಕಾರಿ ಶಾಲೆ ಉಳಿಲಿ ಅಂತ ಅಂದ್ಬಿಟ್ಟು ನಾವು ನಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿದ್ದೀವಿ. ಶಿಕ್ಷಣದಲ್ಲಿ ಉತ್ತಮ ಶಿಕ್ಷಣ ಇದೆ, ಆದರೆ ಒಂದು ಬ ಕಟ್ಟಡದ ವ್ಯವಸ್ಥೆ ಸರಿಯಾಗಿಲ್ಲ. ಆದ್ದರಿಂದ ಮಳೆ ಬಂದಾಗ ಹೆಚ್ಚಿನದಾಗಿ ಶೀತ ಏಳೋದು ಮತ್ತು ಹುಳುಗಳಿನ ಇದು ಜಾಸ್ತಿ ಇದೆ. ಮತ್ತು ಮಕ್ಳುಗಳು ಓದಬೇಕಾದ್ರೂ ಆಲೇ ಎರಡು ಮೂರು ಮಕ್ಳುಗಳಿಗೆ ಹೊಂಚು ಬಿದ್ದಿದೆ. ಅದರಿಂದ ದಯಮಾಡಿ ಒಂದು ನಮ್ಮ ಸರ್ಕಾರ ಏನಿದೆ, ನಮ್ಮ ಕೆ ಆರ್ ಪೇಟೆಯ ಶಾಸಕರೇನಿದ್ದಾರೆ, ಅವ್ರು ದಯಮಾಡಿ ಬಂದು ಒಂದು ಈ ಒಂದು ನಮ್ಮ ಊರು ಗ್ರಾಮನ ನೋಡಿ, ನೀವು ಈ ಶಾಲೆಯ ನೋಡಿ, ಇದು ಮಕ್ಳುಗಳಿಗೆ ಮುಂದೆ ಅದು ತೊಂದರೆ ಆಗ್ದಂಗೆ ಈಗಲೇ ನೀವು ಅಭಿವೃದ್ಧಿನ ಕೈಗೊಂಡು ದಯಮಾಡಿ ನಮ್ಮ ಒಂದು ಶಾಲೆಗೆ ನೀವು ಹೊಣೆ ಇದಾಗಲೇಬೇಕು, ಹೆಲ್ಪ್ ಮಾಡಲೇಬೇಕು. ಯಾಕಂದರೆ ಈಗೆಲ್ಲ ಇವತ್ತಿನ ಇದರಲ್ಲಿ ಜ ಸರ್ಕಾರಿ ಶಾಲೆ ಅಂತ ಮೊರೆ ಹೋಗ್ತಾ ಇದ್ದಾರೆ. ಬಿಲ್ಡಿಂಗೇ ಸರಿ ಇಲ್ಲ ಅಂದರೆ ಅವ್ರ ಮಕ್ಳುಗಳನ್ನ ಸೇರ್ಸೋಕ್ಕೆ ಜನಗಳು ತುಂಬ ಹೆದರುತ್ತಾರೆ. ಅದರಿಂದ ದಯಮಾಡಿ ಯಾರೇ ಶಾಸಕರಿದ್ದೀರಿ, ಅದು ಒಂದು ಮುಂದೆ ಮಕ್ಳುಗಳಿಗೆ ಅನಾಹುತ ಆಗೋದ್ಕಿಂತ ಫಸ್ಟು ಮುನ್ ಮುನ್ನೆಚ್ಚರಿಕೆವಾಗಿ ಕೈ ಕ್ರಮ ಕೈಗೊಂಡು ಅಭಿವೃದ್ಧಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಮಂಡ್ಯ ಜಿಲ್ಲೆ ಸೀಳನೆರೆ ಹೋಬಳಿ ಅಂಚೆಮುದ್ದಳ್ಳಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ದಯಮಾಡಿ ನಾವು ನಮ್ಮ ಸ್ಕೂಲಿನ ಕಟ್ಟಡ ಭಾಳ ಹದಗೆಟ್ಟಿದೆ. ಅಲ್ಲಿ ಹಂಚುಗಳಿಗೆ ನಾವು ಹಗ್ಗ ಕಟ್ಟಿದ್ದೀವಿ. ಹಂಚುಗಳು ಮಕ್ಕಳ ಮೇಲೆಲ್ಲ ಬಿದ್ದಿದೆ. ನಾನು ಹಲವಾರು ಬಾರಿ ಮಾನ್ಯ ಸಚಿವ ನಾರಾಯಣಗೌಡ ಇದ್ದಾಗಲೂ ನಾನು ಅರ್ಜಿ ಕೊಟ್ಟಿದ್ದೀನಿ. ಹಲವಾರು ಶಾಸಕರಾದ ಮಂಜಣ್ಣವ್ರಿಗೂ ಕೂಡ ಕೊಟ್ಟಿದ್ದೀನಿ. ಹಾಗಾಗಿ ಯಾವುದೇ ರೀತಿಯ ನಮ್ಮ ಸ್ಕೂಲಿಗೆ ಬಂದು ವಿಸಿಟ್ ಕೊಡೋದಾಗಲಿ ಇಲ್ಲ ಅದ್ರ ಬಗ್ಗೆ ಮಾಹಿತಿ ತಗೊಳ್ಳೋದಾಗಲಿ ಯಾವುದೂ ತಗೊಂಡಿಲ್ಲ. ನಮ್ಗೆ ಯಾವುದೇ ರೀತಿಯ ಸೌಕರ್ಯನ ಕೊಡಿಸ್ಕೊಟ್ಟಿಲ್ಲ. ದಯಮಾಡಿ ಮಕ್ಕಳ ಮೇಲೆ ಬಿದ್ದಿರೋದನ್ನ ನಾವು ಗಣನೆಗೂ ತಂದಿದ್ದೀನಿ. ಯಾರೂ ಅದ್ರ ಬಗ್ಗೆ ಗಮನ ಕೈಗೊಳ್ತಾ ಇಲ್ಲ. ಈಗ ಬಂದು ಶಾಲೆಯನ್ನ ನೀವೇ ಖುದ್ದಾಗಿ ಪರಿಶೀಲನೆ ಮಾಡಿ ಅದೇನಿದೆ ಅನ್ನೋದನ್ನ ತಿಳಿದುಕೊಳ್ಳಿ. ಜೊತೆಗೆ ಮಳೆ ಹೋದಾಗ ನೀರು ಮೇಲ್ಗಡೆಯಿಂದ ಸೋರುತ್ತೆ ಮತ್ತು ಕೆಳಗಡೆಯಿಂದ ಇಲ್ಲಿ ಜಲ ಬಂದ ರೀತಿ ಉಕ್ಕುತ್ತೆ. ನಾವು ಟೇಬಲ್ ಹಾಕಿ ಅದನ್ನು ಒರೆಸಿ ಕೆಲವಾರು ಬಾರಿ ಭಾಳ ಪ್ರಯತ್ನ ಪಟ್ಟು ಕೂರಿಸಿದ್ದೀವಿ. ಕೆಲವು ಇಪ್ಪತ್ತ್ಮೂರು ಮಕ್ಕಳಿದೆ ನಮ್ಮಲ್ಲಿ, ತೆಂಡೆಕೆರೆ ನಿಯರ್ ಇದೆ, ಆದ್ರೂ ನಮ್ಮೂರಲ್ಲಿ ಇಪ್ಪತ್ತ್ಮೂರು ಮಕ್ಕಳಿದೆ. ದಯಮಾಡಿ ಆ ಮಕ್ಕಳುಗಳು ಹೊರಗಡೆ ಹೋಗೋದಕ್ಕೆ ಅವಕಾಶ ಮಾಡ್ಕೊಬಿಡಿ. ಸುಧಾ ನನ್ನ ಮಗುನೂ ಸುಧಾ ಇಲ್ಲೇ ಓದ್ತಾ ಇದೆ. ದಯಮಾಡಿ ಮುಂದೆ ಆಗೋ ಏನಾದ್ರು ಹಂಚು ಬಿದ್ದು ಮತ್ತು ಹೋದ್ಸಲ ಬಿದ್ದಂಗೆ ಬಿದ್ದು ಯಾವ್ದಾದ್ರು ಮಕ್ಳಿಗೆ ಅನು ಅನಾಹುತ ಆದರೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ, ಇಲ್ಲಿನ ಸ್ಥಳೀಯ ಶಾಸಕರು ಮತ್ತು ಈ ಬಿ ಒ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಗಮನಕ್ಕೆ ತಂದಿರ್ತೇನೆ. ಮತ್ತು ಏನಾದರೂ ಅವರೇ ನೇರ ಹೊಣೆಯಾಗಿ ಅವರೇ ಆಗಿರ್ತಾರೆ. ಇಲ್ಲ ಸರ್, ಇಲ್ಲಿ ಏಕೆ ಇದೆ ಕರ್ಸ್ಬೇಕಿತ್ತು.
ಬರಲ್ಲ, ಅಡುಗೆರೆ ಬಂದು ಹಾಕ್ತಾರೆ ಸುತ್ತ ಅಡುಗೆರೆ.
ಇಲ್ಲಿ ಅವರೇ, ಇಲ್ಲಿ ದೇವಸ್ಥಾನದ ಹತ್ರ. ಹ್ಞೂ, ನಾನು ನಿಮ್ಮ ಅಮ್ಮಗೊಂದು ಫೋನ್ ಮಾಡಪ್ಪ, ಮಾಡಿಸ್ ಮಾಡಿಸಿ ಸರ್, ಒಂದು ಫೋನ್ ಮಾಡಿಸಿ. ಇಲ್ಲಿ ಇನ್ನೊಂದು ಏಳೆಂಟು ಜನ ಅವರು ಇಲ್ಲೇ ಪೂಜೆಗೆ ಬಂದವ್ರೆ.
ದಿನ ದಿನ ಕರೀತಾರೆ ಇಲ್ಲಿಗೆ ಅಂತೆಲ್ಲ.
ಇವ್ರ ಅಮ್ಮ ಬಂದಿಲ್ಲ ಇನ್ನ.
ಅವ್ರ ಅಮ್ಮ.